ಅಯ್ಯಪ್ಪ, ಸುಸ್ತು ಸುಸ್ತು. ಇನ್ನ ರಂಗಮ್ಮನ ಹೊಲ್ದಾಗಳ ಕಲ್ಲು ಇನ್ನ ಎಷ್ಟು ದಿನಕ್ಕೆ ಆಗ್ತಾವೋ ಏನ್ ಕತ್ತಿಯೋ. ನನಗಂತೂ ಎಲ್ಲಾನ ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಮಾತಾಡೋಣ ಅಂತಂದ್ರು ಪುರ್ಸೊತ್ತಾಗ್ತಿಲ್ಲ. ಹಾ, ಕಲ್ಲ ಹೋಗ್ಬೇಕು, ಕಲ್ಲ ಅದ್ ಬಂದು ಸುಸ್ತಾಗಿರುತ್ತೆ. ಉಂಡ್ ಮನಿಕೆ ಮೋಟತ್ತಿಗೆ ಕತ್ಲಾಗ್ಬಿಡುತ್ತೆ. ಅಯ್ಯೋ, ಯಾರ ತಗನ ಒಂದ್ ಸಣ್ಣ ಹೊತ್ತು ಮಾತಾಡಕ್ಕೂ ಬಿಡುವಾಗಿಲ್ವಲ್ಲಪ್ಪ ಇವ್ 2-3 ದಿವಸದಿಂದನ. ಅಯ್ಯೋ. ಏ ಅತ್ತೆ, ಕೂಲಿ ಹೋದವರು ಯಾವಾಗ ಬಂದ್ರಿ? ಇನ್ನ ಈಗಿನ ಶುಭ ಮಸ್ತು ಅಂತೇಳಿ ಬಂದೆ ಕಣೆ. ಹಾ, ಸುಸ್ತಾಗಿತ್ತಾ, ಅದಕ್ಕೆ ಅತ್ತ ಇಲ್ಲೇ ತಣ್ಣ ಗಾಳಿ ಬತ್ತಿತ್ತು ಮನಿಕೆಂಡೆ. ಹಾ, ನೀನ್ ಹೋಗಿರ್ಲಿಲ್ವೇನ್ ಕೂಲಿ ನೀವತ್ತು? ಹ್ಞೂ, ಹೋಗಿದ್ದೆ ಅತ್ತೆ, ನಮ್ದು ಹೊತ್ತು ಮುಂಚೆ ಆತು, ಬಂದ್ವಿ ನಾವು 5 ಗಂಟೆಗೇನೆ. ಹಾ, 5 ಗಂಟೆಗೆ ಬಂದ್ರಿ ಏನು ವಾಸಮ್ಮ? ಹಂಗಾರೆ ಪೂರ್ತಿ ಕೂಲಿ ಕೊಡ್ತಾರ ಏನು ಅರ್ಧ ಕೊಡ್ತಾರೋ? ಪೂರ್ತಿ ಕೊಡ್ತಾರೆ. ಅಯ್ಯೋ, ಒಂದ್ ಗಂಟೆ ಇನ್ಯಾವ ಲೆಕ್ಕ. ಹಾ, ಅದು ಅಲ್ದೇನೆ ಕೆಲಸ ಎಲ್ಲ ಆತು, ಅದಕ್ಕೆ ಬಂದಿದ್ದು. ಕೆಲಸ ಇದ್ರೆ ನಾವು ಮಾಡ್ತಿದ್ವಲ್ಲ, ಪೂರ್ತಿ ಕೊಡ್ತಾರೆ. ನಿಮ್ದೇ ವಾಸಿ ಕಣೆ. ನನ್ಗಂತೂ ಇಬ್ರೇ ಇಬ್ರು, ನಾನು ರಂಗಮ್ಮ. ಅವಳಂತೂ ಕಲ್ಲ ಅದ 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 ಅದು ಒತ್ತು ಒರೆಸ್ತಾಳೆ, ನಾನು ಹೋಗಿ ಒತ್ತಾಕ್ ಬರ್ಬೇಕು, ಸುಸ್ತಾಗುತ್ತೆ. ಹಾ, ನಾಳೆಗೆ ಬಾ, ರಂಗಮ್ಮಗೆ ಹೇಳ್ತೀನಿ, ನಾನು ಸೊಸೆನೂ ಬತ್ತಾಳ ಕಣೆ, ಕರ್ಕ ಜಲ್ ಜಲ್ದ ಆಗ್ತವೆ ಕಲ್ಲಾದಾಕವು ಅಂತಾನ. ಆ, ನಾನ್ ಬರಲ್ಲಮ್ಮ, ನಮ್ಗೆ ಬೇರೆ ಕಡೆಗೆ ಐತಿ, ಹತ್ತಿ ಬಿಡ್ಸಕ್ ಹೋಗ್ಬೇಕು ನಾವು. ಹಾ, ಯಾರೋ ಹೇಳಿದಾರೆ, ಆ ದುರ್ಗಕ್ಕ ಯಾರೋ ಹತ್ತಿ ಬಿಡಿಸ್ತಾರಂತೆ, ಅದಕ್ಕೆ ನಾನು ಅಲ್ಲಿಗೆ ಹೋಗ್ತೀನಿ. ನಾನ್ ಬರಲ್ಲ ಕಲ್ಲ ಅದಕ್ಕಿ, ನೀನೇ ಆದಾಕು, ಇನ್ನ ಒಂದ್ 2 ದಿವಸ ಆದ್ರೂ ಆಗ್ಲಿ ಹೇಳು. ಹಾ ಹಾ ಹಾ, ಬಾರಿ ಅಂತಂದ್ರೆ ಬರಲ್ವಂತಿ, ಬಾ, ಇಬ್ರು ಹೋದ್ರೆ ತೀರುತ್ತೆ ಜಲ್ದು ಆ ರಂಗಮ್ಮನ ಅಕ್ಕಿ ದುಡ್ಡು. ಆ, ನೀನ್ ಇಸ್ಕೊಂಬಂದು ಉಂಡಿರೋದು, ನಾನೇ ತೀರ್ಸನ? ಬಂದು ತೀರ್ಸು, ನೀನು ಹೋಗಿ. ತೀರಿಸ್ಲೇಬೇಕು, ಇನ್ನೇನ್ ಮಾಡಕ್ಕಾಗುತ್ತೆ? ಇಸ್ಕೊಂಬಂದು ಉಂಡೆದಿನಲ್ಲ. ಹಾ, ತೀರಿಸ್ತಿದ್ರೆ ಅವಳ ರಂಗಿ ಸುಮ್ನೆ ಇರ್ಬೇಕಲ್ಲ, ಬಡ್ಕಂತಾಳೆ ಹಂಗೆ, ಬಾಯಿ ಬಡ್ಕಂತಾಳೆ ಬಾವು ಬಾವು ಅಮ್ಮಂಗೆ. ಮತ್ತೆ ಇಸ್ಕೊಂಬಂದ್ಮೇಲೆ ಕೊಡ್ಲೇಬೇಕು. ಇಸ್ಕೊಂಡ್ ಬರಕ್ ಹೋದಾಗ ಹೆಂಗ್ ಬಂಗಾಳಿ ಮಾತಾಡಿ ಇಸ್ಕೊಂಬಂದೆ, ಈಗ ನೋಡಿದ್ರೆ ಬೈಕೆಂತ ಇದೆಯಾ ರಂಗಕ್ಕೈನ? ಹಾ, ಅದಕ್ಕೆ ಮತ್ತೆ ನಿನ್ಗೆ ಯಾರು ಯಾತು ಕೊಡಲ್ಲ. ಹಾ, ಇನ್ನೊಂದು ವಿಷಯ ಗೊತ್ತಾ ನಿನ್ಗೆ? ಯಾವ ವಿಷಯ ಕಟ್ಕೊಂಡು ನನಗೆ ಏನೇ ಆಗ್ಬೇಕು, ನನಗೆ ಸುಸ್ತಾಗೈತಿ. ನನಗೆ ಯಾರ ಮನೆ ವಿಷಯ ಕಟ್ಕೊಂಡು ಏನೂ ಆಗ್ಬೇಕಾಗಿಲ್ಲ. ಅತ್ತೆ, ಆ ವಿಷಯ ಕೇಳಿದ್ರೆ ನಿನ್ಗೂ ಒಂಥರ ಗಾಬರಿ ಆಗುತ್ತೆ. ಹೌದಾ? ಏನೇ ಅದು? ಅದೇನು ಅಂದ್ರೆ, ಸಾವುಕಾರ ಇಲ್ವೇ, ಸಾವುಕಾರರು ಇನ್ನೊಬ್ರು ಮದ್ವೆ ಆಗಿ ಅಲ್ಲೊಂದು ಸಂಸಾರ ಶುರು ಮಾಡಿದ್ರಂತೆ, ಅದು ಯಾವ್ದೋ ಊರಾಗೆ. ಇವಾಗ ಎಣ್ಣೆ ಹೆಂಡ್ತಿ ಅವ್ರ ಮಕ್ಕಳು ಎಲ್ಲಾರು ಇದೇ ಊರಿಗೆ ಬಂದೇವ್ರತ್ತೆ. ಹ್ಮ್. ಏನಂದ್ರೆ ಸಾವುಕಾರರಿಗೆ ಇನ್ನೊಬ್ಳು ಹೆಂಡತಿ ಇದ್ದಾಳ? ಆ? ಹ್ಞೂ ಅತ್ತೆ, ನೆನ್ನೆ ಬಂದಿದ್ದಾರೆ. ನೀವು ಕೂಲಿ ಹೋಗಿದ್ರಿ ಆ ಕಡೆಗೆ, ಅವರು ಈ ಕಡೆಗೆ ಬಂದೇವ್ರೆ. ನಾನಿವಾಗ ಹೋಗಿದ್ನಲ್ಲ, ಊರ್ ತುಂಬಾ ಅವ್ರದೇ ಮಾತು. ಹ್ಮ್, ಸಾವುಕಾರ ಎರಡನೇ ಮದ್ವೆ ಆಗ್ಯಾವ್ರಂತೆ, ಆ ಎರಡನೇ ಹೆಂಡ್ತಿನೂ ಮಕ್ಳುನು ಇಲ್ಲಿಗೆ ಬಂದೇವ್ರೆ ಅಂತಾನೆ. ಹಾ, ಅದೇ ಅವ್ರದ್ದೇನೋ ಹಳೆ ಮನೆ ಅಲ್ಲೆಲ್ಲೋ ಐತಲ್ಲ ಮೂಲೆಗೆ, ಅದನ್ನ ಅವ್ರಿಗೆ ಇರಕ್ ಕೊಟ್ಟೆವ್ರಂತೆ ಎರಡನೇ ಹೆಂಡತಿಗೂ ಮಕ್ಳಿಗೂನು. ಹಾ, ಇವಾಗ ಅವ್ರು ಅಲ್ಲೇ ಇದಾರಂತೆ. ಹೌದೇನಿ, ಹಳೆ ಮನೆಯಾಗ ಇದಾರಂತ? ಹಾ, ಅಯ್ಯೋ ದೇವ್ರೇ, ನಮ್ ಸಾವುಕಾರರು ಇನ್ನೊಂದ್ ಮದ್ವೆ ಆಗಿ ಇನ್ನೊಂದ್ ಸಂಸಾರ ಮಾಡ್ತಿದ್ರ? ಇಷ್ಟು ವರ್ಷ ಇದು ನಮ್ಗೆಲ್ಲ ಗೊತ್ತೇ ಆಗ್ಲಿಲ್ವಲ್ಲೇ. ಮತ್ತೆ ಏನು ಅಂದ್ರಂತೆ ಕಾಳಮ್ಮರು? ಹಾ, ಆ, ಇನ್ನೊಬ್ರ ಮನೆ ವಿಷಯ ನನಗೆ ಯಾಕೆ ಅಂತ ಹೇಳ್ತಾ ಇದ್ದೆ, ಈಗ ಎಲ್ಲ ಕೇಳ್ತಾ ಇದ್ಯಾ? ನಿನಗೆ ಯಾಕೆ? ನಿನಗೆ ಸುಸ್ತಾಗೈತಾನೆ ಕೂಲಿ ಹೋಗಿ ಬಂದು ಸುಮ್ಮನೆ ಮನಿಕೆ. ಹಾ, ಅಯ್ಯೋ, ನಾನು ಏನೋ ಸುಮ್ಮನೆ ಏನ್ ವಿಚಾರನೋ ಏನೋ ಹೇಳಕ್ ಬಂದೇಳೆ ಅಂತ ಅನ್ಕೊಂಡಿದ್ದೆ, ಇಂತಹ ವಿಚಾರ ಅಂತ ಗೊತ್ತಿರ್ಲಿಲ್ಲ, ಅದಕ್ಕೆ ಹಂಗಂದೆ. ಹೇಳಿ, ಕಾಳಮ್ಮರು ಏನಂದ್ರಂತೆ? ಆ, ಸುಮ್ಮನೆ ಇದ್ರ ಅವರು ಅಮ್ಮೋರು? ಯಾರ್ ತಾನೇ ಸುಮ್ಮನೆ ಇರ್ತಾರೆ ಹೇಳಿ ಅತ್ತೆ? ಹಾ, ಗಂಡ ಎಣ್ಣೆ ಮದ್ವೆ ಆಗಿ ಇಷ್ಟು ವರ್ಷ ಮುಚ್ಚಿಕ್ಕಿ ಈಗ ಬೈಲ್ ಮಾದ್ರೆ ಯಾರ್ ತಾನೇ ಸುಮ್ಮನಿರ್ತಾರೆ? ಕಾಳಮ್ಮರಂತೂ ಸಿಕ್ಕಾಪಟ್ಟೆನೆ ರೇಗಾಡಿ ಸಾವ್ಕಾರನ ಬೈದು ಮನೆಗೆ ಬರ್ಬೇಡ್ರಿ ಅಂತೇಳಿ ಕಳ್ಸಿದ್ರಂತೆ. ಹಾ, ಹೌದಾ? ಅಯ್ಯೋ ದೇವ್ರೇ, ಎಷ್ಟೆಲ್ಲ ವಿಚಾರ ನಡ್ದೈತಿ, ನನಗೆ ಗೊತ್ತೇ ಆಗಿಲ್ಲ ನೋಡು. ಆ ರಂಗಮ್ಮರು ಹೊಲ್ದಾಗ ಕೂಲಿ ಕೂಲಿ ಹೋಗಿದ್ಕೆ. ಹಾ, ಆ ರಂಗಿ ಬರಲ್ಲ ಅಂದ್ರೆ ಕೇಳಲ್ಲ, ಬಾ ಬಾ ಅಂತ ಎಳ್ಕೊಂಡು ಹೋಗ್ತಾಳೆ ದಿನಾನ. ನಾನು ಊರಾಗೆ ಇದ್ದಿದ್ರೆ ನನಗೆ ನೆನ್ನೆ ದಿವ್ಸ ಇದೆಲ್ಲ ಗೊತ್ತಾಗ್ತಾ ಇತ್ತು ಕಣೆ ಗಂಗಿ. ಹಾ, ಗೊತ್ತಾಗಿ ನೀವೇನ್ ಮಾಡಂಗಿದ್ರಿ? ಹಾ, ಅಯ್ಯೋ, ಇಂಥ ವಿಚಾರ ಎಲ್ಲನ ಆ ಜಲ್ದು ತಿಳ್ಕೊಬೇಕು ಕಣೆ, ತಿಳ್ಕೊಂಡ್ರೆ ಊರಾಗೆ ಎಲ್ಲಾರ್ಗೂ ಹೇಳ್ಕೊಂಬರ್ಬೋದು. ಹಾ, ನೀವೇನ್ ಹೇಳೋದು? ಈಗೆಲ್ಲ ಊರಾಗಿರೋ ಎಲ್ಲಾರ್ಗೂ ಗೊತ್ತಾಗೈತೆ, ಗಂಡಸ್ರಿಗೂ ಹೆಂಗಸ್ರಿಗೂ. ನೀವೇನು ಹೇಳ್ಕೊಂಬರಕ್ಕೆ ಹೋಗ್ಬೇಡ್ರಿ. ಹಾ, ಏ ಸುಮ್ಮನೆ ಇರು, ಯಾರ್ಯಾರು ಏನೇನ್ ಹೇಳ್ತಾರೆ ಕೇಳೋಣ. ಹ್ಮ್, ಹೋಗಿ ಕೇಳ್ಕೊಂಬತ್ತೀನಿ, ವಿಚಾರಿಸ್ಕೊಬತ್ತೀನಿ ಇರು. ಯಾರು ಏನು ಅಂತೇಳಿ ಅದಲ್ಲಿ ಹೋಗಿ ಅವ್ರ ಮಂತಕ್ಕೆ ಮಾತಾಡ್ಸ್ಕೊಂಬರೋದಾದ್ರೆ ಮಾತಾಡ್ಸ್ಕೊಂಬತ್ತೀನಿ. ಆದ್ರೆ ಏ, ಅತ್ತೆ, ನಿಮ್ಗೆ ಯಾಕೆ ಬೇಕು ಈ ವಿಚಾರ? ಸುಮ್ಮನೆ ಯಾಕಲ್ಲಿ ಹೋಗಿ ಬೈಸ್ಕೊಂಡ್ ಗೀಸ್ಕೊಂಡಿರ? ಸಾವ್ಕಾರ ತಗೋ, ಅಮ್ಮೋರ್ ತಗೋ, ಯಾರ್ ತಗೋ ನನ್ನ. ಹಾ, ಸುಸ್ತಾಗೈತಿ ಅಂತೀರ, ಇನ್ನನ ವಿಚಾರ ತಿಳ್ಕೊಂಬರಕು ಅಂತ ಹೇಳಿ ಇನ್ನ ಊರಕ್ ಹೋಗ್ತೀನಿ ಅಂತ ಹೋಗ್ತಾ ಇದೀರಲ್ಲ, ನಾನು ಹೇಳಿದ್ ಸಾಲ್ದ ಇನ್ನನ? ಸುಮ್ಮನಿರೇ, ನಿನ್ಗೆ ಯಾಕೆ ಬೇಕು? ನಾನು ಎಲ್ಗಾದ್ರೂ ಹೋಗ್ತೀನಿ, ನೀನೇನು ಕೇಳೋದು ಅದನ್ನ? ಹಾ, ಸುಮ್ಮನೆ ನಿನ್ ಕೆಲಸ ನೀನ್ ನೋಡ್ಕೆ ಹೋಗಿ ಹೋಗಿ. ಹಾ, ಆಯ್ತು ಬಿಡ್ರಿ, ಹೆಂಗಾದ್ರೂ ಮಾಡ್ಕೊಳ್ರಿ, ನನಗೇನಾಗ್ಬೇಕಾಗೈತಿ ಅಂತನ. ಹೋಗು ಒಳಗೆ, ಏನಾನ ಕೆಲ್ಸ ಇದ್ರೆ ಮಾಡೋಗ್ ಹೋಗಿ. ನಮ್ಮ ಅಮ್ಮನಿಗೆ ಹೇಳ್ ಕಳ್ಸಿದ್ದೆ, ಶ್ರಾವಣ ಶನಿವಾರ ಪೂಜೆ ಮಾಡ್ತೀವಿ ಬಾರಮ್ಮ ಗಂಡನ್ ಕರ್ಕೊಂಡು ಅಂತಾನ. ಬರ್ಲೇ ಇಲ್ವಲ್ಲ? ಬಸ್ ಹೋತೋ ಏನು, ಹೋದಂಗಾತು ಆವಾಗ್ಲೇನೆ. ಶಬ್ದ ಮಾಡ್ತು ಬಸ್ಸು, ಬರ್ಬೇಕಾಗಿತ್ತಲ್ಲ. ಓ, ಅಲ್ಲಿ ಬರ್ತಾ ಇರೋದಾಳೆ. ಹಾ, ಅವಳೇ ಇರ್ಬೇಕು. ಅಮ್ಮ, ಏನಮ್ಮ ನಂದಾರಿನೇ ಕಾಯ್ತಾ ನಿಂತಿದ್ಯಾ ಅನ್ಸುತ್ತೆ, ಚೆನ್ನಾಗಿದ್ಯಾ? ಅಪ್ಪ ಚೆನ್ನಾಗೈತಾ? ಹೂನೆ ಅಮ್ಮಣಿ, ಬತ್ತಾಳೆ ಅಂತ ನಾನು ಕಾಯ್ತಾ ಇದ್ದೆ, ಅಷ್ಟೊತ್ತಿಗೆ ಹಂಗ ಬಂದೆ. ಹಾ, ಎಲ್ಲಿ ಅಳಿಯಂದ್ರೆ ಬರ್ಲಿಲ್ವೇ? ಅವ್ರನ್ನು ಕರ್ಕೊಂಬ ಬಾ ಅಂತ ಹೇಳಿ ಹೇಳ್ ಕಳ್ಸಿದ್ದೀನಿ, ನೀನು ಒಬ್ಳೆ ಬಂದಿದ್ಯಲ್ಲಮ್ಮ? ಇಲ್ಲಮ್ಮ, ಅವ್ರು ಬರಲ್ಲ ಅಂತಂದ್ರು. ಹಾ, ಹೊಲ್ದಾಗ ಕೆಲಸ ಇದಾವೆ, ಕೂಲಿಯರ್ ಬರ್ತಾರೆ, ಬರಕ್ಕಾಗಲ್ಲ, ನೀನು ಒಬ್ಳೆ ಹೋಗ್ ಬಾ ಅಂತ ಹೇಳಿ ಕಳ್ಸಿರು. ಹಾ, ಅದಕ್ಕೆ ನಾನು ಒಬ್ಳೆ ಬಂದೆ. ಹೆಂಗೋ ಬಿಡಮ್ಮ, ನೀನಾದ್ರೂ ಬಂದಿದ್ಯಲ್ಲ. ಹಾ, ನಿಮ್ಮ ಅತ್ತೆ ಸುಮ್ಮನೆ ಕಳ್ಸಿಳೇನು ಊರ್ಗ್ ಹೋಗ್ತೀನಿ ಅಂದ್ರೆ ಏನು ಬೈಲಿಲ್ವೇ? ಅಯ್ಯೋ, ನಮ್ಮ ಅತ್ತೆ ಯಾವಾಗ್ಲೂ ಬೈತಲೇ ಇರ್ತಮ್ಮ. ನಮ್ಮ ಅತ್ತೆ ಬೈಯೋದೇನು ಹೊಸದ? ಹಾ, ನಿನ್ಗೆ ಗೊತ್ತಲ್ಲ ಅಯ್ಯಮ್ಮನ ಬಗ್ಗೆನ. ಹಾ, ಹೋಗ್ಬೇಡ, ಇಲ್ಲೇ ಮಸ್ತ ಕೆಲಸ ಇದಾವೆ, ಅದು ಇದು ಅಂತ ಹೇಳಿ ಏನೇನೋ ಹೇಳ್ತು. ಅದಕ್ಕೆ ನಾನಿನ್ನೇನ್ ಮಾಡ್ದಂತ ಸುಮ್ಮನಾಗಿದ್ದೆ. ನನ್ನ ಗಂಡಗ ಹಂಗಂತ ಹೇಳ್ದೆ, ಹಿಂಗೆ ಶ್ರಾವಣ ಶನಿವಾರ ಪೂಜೆ ಮಾಡ್ತಾನೆ ನಮ್ಮ ಅಮ್ಮ ಯಾರು ಹೇಳ್ ಕಳ್ಸಿತ್ತು ಅಂತಾನ. ಅದಕ್ಕೆ ಹೋಗು, ನಾನೆಲ್ಲ ಅಮ್ಮಗೆ ಹೇಳ್ತೀನಿ ಅಂತ ಅಂದ್ರು ಅವರು. ಅದಕ್ಕೆ ಬಂದೆ. ಹಾ, ಅವ್ರನ್ನ ಕರ್ದೆ, ನನಗೆ ಕೆಲಸ ಇದಾವೆ, ನಾನು ಬರೋಕ್ಕಾಗಲ್ಲ ಅಂತಂದ್ರು. ಹಾ, ಹೆಂಗೋ ನೀನಾದ್ರೂ ಬಂದಿದ್ಯಲ್ಲ, ನಡಿ ಒಳಕ್ಕೆ. ಹಾ, ಕೈ ಕಾಲು ಮಕ್ಕ ತೊಳ್ಕೊಂಡು ಉಂಡು, ನಿಮ್ಮ ಅಪ್ಪ ಬರುತ್ತಿವಾಗ ಪೂಜೆಗೆಲ್ಲನ ಹೊಂದಿಸ್ಬೇಕು.
ರಂಗಮ್ಮ, ನಿಂತ್ಕೊಳ್ಳಿ ರಂಗಮ್ಮ. ಏನೇ ಸಾಕಮ್ಮ, ಅಲ್ಲ ಸುಸ್ತಾಗೈತಿ ಅಂತ ಹೇಳಿ ಮನೆಗೆ ಹೋಗಿ ಮನೆ ಕೆಮ್ತೀನಿ ಅಂತಂದೆ, ತಿರ್ಗಾಲೇನೆ ನಮ್ಮ ಅಂತಕ್ ಬಂದಿದ್ಯಾ ಯಾಕನ? ಹಾ, ಏನ್ ಸಮಾಚಾರ? ಏನು ಇಲ್ಲ, ನಿನ್ಗೆ ಸಾಹುಕಾರ ವಿಚಾರ ಗೊತ್ತಾ? ಸಾಹುಕಾರ ವಿಚಾರ ಏನೇ ಅದು? ಸಾಹುಕಾರರು ಎರಡನೇ ಮದ್ವೆ ಆಗಿದ್ರಂತೆ. ಆ ಅವಾಗ್ಲೇನೆ ಅವ್ರ ಇಬ್ರಿಗೆ ಇಬ್ರು ಮಕ್ಕಳು ಒಯ್ದಾರಂತೆ, ಈ ಊರಿಗೆ ಬಂದಿವ್ರಂತೆ. ಏನು ಹೇಳ್ತಾ ಇದ್ಯಾ ಸಾಕಮ್ಮ? ಅಯ್ಯೋ ದೇವ್ರಿ, ನಮ್ಗೆ ಕಲ್ಲಾದಕ್ಕ ಹೋಗೋದಕ್ಕೂ ಅದಕ್ಕೂ ಸಾಕಾಗೋದು. ನಾನು ಯಾರ ಮಂತಕ್ಕೂ ಹೋಗ್ತಿರ್ಲಿಲ್ಲ, ಸುಮ್ಮನೆ ಮನೆಗೆ ಬಂದು ಮನೆ ಕೆಂತಿದ್ದೆ. ಈ ವಿಷಯ ನಮ್ಗೆ ಗೊತ್ತೇ ಇಲ್ವಲ್ಲಿ, ನಿನ್ಗೆ ಯಾರೇ ಹೇಳಿರು? ಎಲ್ಲೇ ಇದಾರಂತ ಇವಾಗ ಎರಡನೇ ಹೆಂಡ್ತಿನೂ ಅವ್ರ ಮಕ್ಕಳುನು? ಊರಾಗೆ ಹಳೆ ಮನೆ ಐತಂತಲ್ಲ ಸಾವುಕಾರದು, ಆ ಮನೆಗೆ ಅವು ಕಿರಿ ಹೆಂಡ್ತಿಗೂನು ಮಕ್ಳಿಗೂನು ಕೊಟ್ಟಿರಂತ ಆ ಮನೇನ, ಆ ಮನೆಗೆ ಐದಾರಂತೆ. ನಾನು ಸೊಸೆನೇ ಹೇಳಿದ್ದು. ಹ್ಮ್, ಸಾವ್ಕಾರರು ಅಂದ್ರೆ ಅದೇ ನಮ್ಮ ಅತ್ತೆ ಐತಲ್ಲ, ಅವ್ರ ಅಣ್ಣ ಎತ್ತಾನೆ ಅಲ್ವೇನಮ್ಮ? ಹೂನಮ್ಮ, ಅವ್ರೇನಿ ಸಾವ್ಕಾರ ಸಿದ್ದಪ್ಪ, ಅದೇ ನಿಮ್ಮ ಅತ್ತೆ ಜಯಮ್ಮ ಇಲ್ವೇ, ಅವ್ರ ಅಣ್ಣ ಏನೇನಿ. ಹ್ಮ್, ಅಯ್ಯೋ ದೇವ್ರೇ, ಎರಡನೇ ಮದ್ವೆ ಆಗಿದ್ರಂತ ಅವರು. ಅಲ್ಲ, ಎಷ್ಟು ವರ್ಷ ಆಯ್ತಂತೆ ಎರಡನೇ ಮದ್ವೆ ಆಗಿ? ಅವಾಗ್ಲೇ ಏನೋ ಗೊತ್ತಿಲ್ಲ, ಅವಾಗ್ಲೇ ಆಗ್ಯಾವ್ರೆ ಅವರು. ಹುಡುಗ್ನಾಗಿದ್ದಾಗ್ಲೇನೆ ಅಮ್ಮೋರ್ನ ಮದ್ವೆ ಆಗಿ ಒಂದು 2 ವರ್ಷಕ್ಕ 3 ವರ್ಷಕ್ಕ ಆಗಿರ್ಬೇಕು ಅನ್ಸುತ್ತೆ ಅವ್ರನ್ನೂ. ಹ್ಮ್, ಒಟ್ನಲ್ಲಿ ಅವ್ರಿಗೂ ನಾಲೇನೆ ವಯಸ್ಸಿಗೆ ಬಂದಿರೋ ಇಬ್ರು ಮಕ್ಳು ಇದಾರಂತೆ, ಒಂದ್ ಹುಡ್ಗ ಒಂದ್ ಹುಡ್ಗಿ ಅಂತಿ. ಹೌದಾ? ಅಯ್ಯೋ ದೇವ್ರಿ, ಈ ವಿಷಯ ಏನಾದ್ರೂ ನಮ್ಮ ಅತ್ತಿಗೆ ಏನಾದ್ರೂ ಗೊತ್ತಾದ್ರೆ ಹೆಂಗ್ ಆಡುತ್ತೋ ಏನ್ ಕತ್ತಿಯೋ. ಅವಳಿನ್ನೇನ್ ಮಾಡ್ತಾಳೆ ಗೊತ್ತಾದ್ರೆ ಲಬ ಲಬೋ ಅಂತೇಳಿ ಬಾಯಿ ಬಡ್ಕೊಂಡು ಇಲ್ಲಿಗೆ ಬಂದು ಅವ್ರ ಮೇಲೆ ಜಗಳ ಮಾಡ್ತಾಳೆ ಅಷ್ಟೇನೆ. ಹಾ, ಸಾವ್ಕಾರ ಎರಡನೇ ಹೆಂಡತಿ ಏನೋ ಬಂದೇವರಲ್ಲ, ಅವಳ ಮೇಲೂ ಅವ್ರ ಮಕ್ಕಳ ಮೇಲೂ ಗಲಾಟೆ ಮಾಡ್ತಾಳೆ ಅಷ್ಟೇನೆ. ಹಾ, ಅದು ಬಿಟ್ರೆ ಇನ್ನೇನ್ ಬರ್ತೇಳು ನಿಮ್ಮ ಅತ್ತಿಗೆ, ಬರೇನೆ ಬಾಯಿ ಬಡ್ಕೊಂಬದು ಒಂದೇ ಗೊತ್ತಿರೋದು. ಹಾ ಸರಿ ಕಣೆ ರಂಗಮ್ಮ, ನಾನು ಇನ್ನನ ಹೋಗಿ ಯಾರ್ಯಾರಿಗೋ ಹೇಳ್ಬೇಕು, ಯಾರಿಗನ ಗೊತ್ತಿಲ್ದೇ ಇರೋರ್ಗೆ. ನಾನು ನಿನಗೆ ಗೊತ್ತಿರಲ್ಲ, ನೀನು ನನ್ನಂಗೇನೆ ಕಲ್ಲ ಯಾಕೆ ನಿಮ್ಮ ಹೊಲಕ್ಕೆ ಹೋಗಿದ್ವಲ್ಲ ಗೊತ್ತಿರಲ್ಲ ಅನ್ಕೊಂಡು ಅದಕ್ಕೆ ನಿನ್ಗೆ ಹೇಳೋಣ ಅಂತ ಬಂದೆ. ಹ್ಞೂ, ಊರಾಗೆ ಎಲ್ಲಾರ್ಗೂ ಗೊತ್ತಾಗೈತೆ ಅಂತ ಹೇಳ್ತಾ ಇದ್ಲು ನನ್ನ ಸೊಸೆ ಗಂಗಿ. ಆದ್ರೂ ಕೆಲವ್ರಿಗೆ ಗೊತ್ತಿರಲ್ಲ, ಕೂಲಿ ಹೋಗ್ತಾರೆ ನೋಡು, ಸಾಕಾಗಿರುತ್ತೆ ಬಂದ್ ಮನೆ ಕೆಮ್ತಾರೆ. ಹ್ಮ್, ಇನ್ನೊಬ್ರ ಮನೆ ವಿಚಾರ ನಮ್ಗೆ ಯಾಕೆ ಅಂತೇಳಿ ಉಂಡ್ ಮನೆ ಕೆಮ್ತಾರೆ. ಅಲ್ಲ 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 ಅಲ್ಲ, ಕಂಡಾರ್ ಮನೆ ವಿಷಯ ಅಂತಂದ್ರೆ ಏನ್ ಸಿರಿ ಆಡ್ತೀಯ ಸಾಕಮ್ಮ? ಹೊಲ್ದಾಗ ಹಂಗೇನಿ ಏನು ಇವಾಗ್ಲೇ ಸಾಯ್ತಾಳೇನೋ ಮಂಗಾಡ್ತಿದ್ದೆ, ಹೋಗಣ ಹೋಗಣ ಅಂತಾನೆ. ಇನ್ನು 5 ಗಂಟೆಗೇನಿ ಟೈಮ್ ಆತು ಟೈಮ್ ಆತು, ಹೋಗನ್ ಬಾರಿ ರಂಗಕಯ್ಯ, ಹೋಗನ್ ಬಾರಿ ಅಂತಾನೆ. ಹ್ಮ್, ಇಲ್ಲಿ ನೋಡಿ ರಂಗೇನೆ ಅಲ್ಲಿ ಕಿಸ್ಕೊಂಡು ಸಾವ್ಕಾರ ಎರಡನೇ ಹೆಂಡತಿ ಬಂದೇವ್ರಂತೆ ಮಕ್ಳು ಬಂದೇವ್ರಂತೆ ಅಂತೇಳಿ ಊರಿಗೆಲ್ಲ ಡೊಂಗುರ ಸಾರ್ತೀನಿ ಅಂತೀಯ. ಹಾ, ಏ ಹಂಗೇನು ಇಲ್ಲ, ಸುಮ್ನೆ ಹೊಸ ವಿಷಯ ಅಲ್ವಾ, ಅದಕ್ಕೆ ಅಷ್ಟೇನೆ, ಗೊತ್ತಿಲ್ದಿರೋರ್ಗೆ ಹೇಳೋಣ ಅಂತ ಅಷ್ಟೇನೆ. ನನಗೂ ಸುಸ್ತಾಗೈತೆ. ಹ್ಮ್, ಮನೆ ಕಂಡಿದ್ದೆ ಬಂದ ತಕ್ಷಣ ಮನೆ ಹೊರಗೇನೆ ನಾನು ಸೊಸೆ ಹಂಗ ಅಂದ ತಕ್ಷಣ ನನ್ಗೆ ಆಶ್ಚರ್ಯ ಆಗೋತು, ಇದೇನಪ್ಪ ಇದು ನಮ್ಮ ಸಾವುಕಾರು ಹಿಂಗ್ ಮಾಡ್ಬಿಟ್ರ ಅಂತಾನ. ಹ್ಮ್, ಆ ಸಾವುಕಾರ ಬೇರೆ ಅಲ್ಲಿ ಇಲ್ಲಿ ಹೋಗ್ತಿದ್ದ ಬಡ್ಡಿ ವಸೂಲಿ ಅದು ಇದು ಅಂತ ಹೇಳಿ, ಅದಕ್ಕೆ ಯಾವಾಗ್ಲೂ ಯಾವ್ದೋ ಹೆಣ್ಣು ನೋಡಿ ಆಸೆ ಪಟ್ಟು ಹೋಗಿ ಮದ್ವೆ ಆಗ್ಯವನಿ. ಹಾ, ಅವಾಗ ಯಾವಾಗ್ಲೂ ಆಗಿರೋದು ಹುಡುಗ್ನಾಗಿದ್ದಾಗ. ಹಾ, ಅವಾಗ ನಮಗೂ ಗೊತ್ತಿತ್ತು ಹೇಳು, ಯಾರನ್ನ ಹೆಂಗಸರು ಚೆನ್ನಾಗಿದ್ದಾರೆ ಅಂದ್ರೆ ಸಾಕು ಅವ್ರ ಸೀರೆ ಸೆರಗ್ ಹಿಡ್ಕೊಂಡು ಅಲ್ಲಿ ಕಿಸ್ಕೊಂಡು ಮಾತಾಡ್ತಿದ್ದ ಸಾವುಕಾರ. ಹಾ, ಹೆಂಗೋ ಬಿಡು. ದೊಡ್ಡವ್ರ ಮನೆ ವಿಷಯ, ಅವ್ರಿಗೇನ್ ಮಸ್ತಾಗ ಆಸೆ ಐತಿ. ಇಬ್ರಲ್ದಿರ್ ನಾಲ್ಕು ಹೆಂಡ್ತಿನ ಕರ್ಕೊಂಡ್ರು ಸಾಕವಷ್ಟು ಶಕ್ತಿ ಐತಿ ಸಾವ್ಕಾರರಿಗೆ. ಹಾ ಹೋಗಿ ಹೇಳು ನಿಮ್ ಸಾವ್ಕಾರರಿಗೆ, ಎರಡ್ ಹೆಂಡತಿ ಕಟ್ಕೊಂಡಿದ್ಯಲ್ಲ, ಇನ್ನ ಎರಡ್ ಕಟ್ಕ್ಯಾ, ನಿನ್ಗೆ ಮಸ್ತಾಗ ಆಸ್ತಿ ಐತಿ ಅಂತಾನ. ಆ ಕಾಳಮ್ಮನ ಹತ್ರ ಹೇಳು ಹೋಗಿ, ಮಕ್ಕೋಗಿತ್ತಾಳೆ ನಿನಗೆ ಸರಿಯಾಗಿ. ಅಯ್ಯೋ, ನಾನ್ಯಾಕೆ, ಸುಮ್ಮನೆ ತಮಾಷೆಗೆ ಹೇಳಿದ್ದು ಅಷ್ಟೇನೆ. ಅಲ್ಲ, ಅಷ್ಟು ಆಸ್ತಿ ಐತಿ, ಎರಡ್ ಹೆಂಡತಿ ಇದ್ರು ಅವ್ರಿಗೇನ್ ಸಮಸ್ಯೆ ಆಗಲ್ಲ ಅಂತ ಹೇಳಿದ್ದು. ನಾನೇನು ಪಾಪ ಕಾಳಮ್ಮರ್ಗೆ ಅನ್ಯಾಯ ಆಗ್ಲಿ ಅಂತೇಳಿ ನಾನೇನು ಬಯಸಲ್ಲ. ಪಾಪ ಅವರು ಎರಡನೇ ಮದುವೆ ಆಗಿರೋದು ತಪ್ಪೇನೆ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದು ಆಗೋಗೈತೆ ಆಲೇನೆ. ಎರಡ್ ಹೆಂಡತಿ ಇದ್ರೂನು ಅವ್ರಿಗೇನು ಸಾಕುವಷ್ಟು ಶಕ್ತಿ ಐತಿ, ಆಸ್ತಿ ಐತಿ ಅಂತ ಹೇಳಿದ್ದು ಅಷ್ಟೇನೆ. ಸರಿ ಸರಿ ಹೋಗು, ನಮ್ಮ ಅಮ್ಮಣಿ ಬಂದವಳೆ, ಅವಳು ಗುಂಪಕ್ಕಿಗ್ಬೇಕು, ಕರ್ಕೊಂಡೋಗಿ. ನಿಂತಾಗ ಮಾತಾಡ್ಕೊಂಡ್ ಕುಕ್ಕಮಕ್ಕೆ ಟೈಮ್ ಇಲ್ಲ ನನ್ಗೆ. ಬಾರಿ ಅಮ್ಮಣಿ, ನಡಿ ಒಳಕ್ಕೆ. ಅಲ್ಲ ಕಣೇ ರಂಗಮ್ಮ, ನಾಳೆಗೆ ಕಲ್ಲಾಯೋದು ಕೆಲಸ ಇರಲ್ಲ ತಾನೆ? ಯಾಕೆ ಇರುತ್ತೆ, ಇನ್ನೂ ಇದಾವಲ್ಲ ಕಲ್ಲು, ಇನ್ನು ಮಸ್ತಾಗ ಇದಾವೆ, ಇನ್ನ 3 ದಿವಸ ಆದ್ರೂ ಮುಗಿಯಲ್ಲ. ಅಲ್ಲ, ನೀವು ಊರಿಗೆ ತವ್ರ ಮನೆಗೆ ನಿನ್ ಮಗಳು ಬಂದಿದ್ದಾಳೆ, ಅವಳಿಗೇನಾದ್ರೂ ಹಬ್ದಡ್ಗೆ ಮಾಡಿಕ್ಕಿ ಅವಳ ಜೊತೆಗೆ ಇರು, ಅವಳು ಹೋಗತಕ್ಕನ. ಕಲ್ಲೇನು ಆಮೇಲೆ ಅದಾಕ್ಬೋದು. ಯಾಕೆ ನೀನ್ ಹೆಂಗೋ ಆರಾಮಾಗಿ ಇರ್ಬೋದು ಅಂತನಾ? ನಿನ್ನ ಬಿಟ್ರೆ ತಿರುಗ್ ಸಿಗಲ್ಲ ಕಣಮ್ಮ ನೀನು. ನೀನು ಒಬ್ಳಾದ್ರೂ ಹೋಗಿ ಒತ್ತಾಕ್ಬೇಕಾಗುತ್ತೆ. ಒಬ್ಳ? ಅಯ್ಯಯ್ಯೋ, ಇಬ್ರಿದ್ರೆ ಆಗಲ್ಲ, ಇನ್ನು ನಾನು ಒಬ್ಳೆ ಹೋಗಿ ಏನ್ ಮಾಡೋಣ ಅಲ್ಲಿ? ಆಯ್ತಾಯ್ತು, ಈಗ ಹೋಗು, ನಾಳೆದು ನಾಳೆಗ್ ನೋಡ್ಕೊಂಬನ. ಸರಿಯಮ್ಮ, ಆಯ್ತು, ನಾಳೆಗ್ ಒಂದ್ ದಿವಸನಾದ್ರೂ ಆರಾಮಾಗಿ ಮಗಳ ಜೊತೆಗೆ ಇರು. ಅಪರೂಪಕ್ಕೆ ಬಂದೇಳು ಮಗಳು ತವ್ರ ಮನೆಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.